Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕು ಆಡಳಿತ ಸೌಧದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ನೌಕರರ ಸಭೆಯನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ರವರು ಸತತ 3 ಗಂಟೆಗಳ ಕಾಲ ನಡೆಸಿ ತಾಲೂಕು ಆಡಳಿತ ಯಂತ್ರಕ್ಕೆ ಚುರುಕು ಮುಟ್ಟಿಸುವ ಕೆಲಸವನ್ನು ಮಾಡಿ ಅಭಿವೃದ್ಧಿ ಪರಿಶೀಲನೆ ನಡೆಸಿದರು. ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚಿಸಿ ತಾಲೂಕಿನ 5 ಹೋಬಳಿಗಳ ವ್ಯಾಪ್ತಿಯಲ್ಲಿ ರೈತಾಪಿ ವರ್ಗದವರು ಮತ್ತು ಸಾರ್ವಜನಿಕರ ಕೆಲಸವು ಸುಗಮವಾಗಿ ನಡೆಯಬೇಕು. ಆರ್ಟಿಸಿಗಳಿಗೆ ಆಧಾರ್ ಲಿಂಕ್ ಜೋಡಣೆ ಶೀಘ್ರದಲ್ಲೇ ಮುಗಿಸಬೇಕು. ಪಾವತಿ ಖಾತೆ ಆಂದೋಲನಕ್ಕೆ ಚಾಲನೆ ನೀಡಲು ಆದೇಶಿಸಿದರು. ಇದೇ ಸಂದರ್ಭದಲ್ಲಿ ಸಾರ್ವಜನಿಕರಿಂದ ಕುಂದುಕೊರತೆ ವಿಚಾರಿಸಿ ಅಹವಾಲು ಸ್ವೀಕರಿಸಿದರು.
ಯಾಕಂದ್ರೆ ತೊಂದರೆಗಳ ಬರ್ತಿಲ್ಲ ನಿಮಗೆ. ಅದೊಂದು ವ್ಯವಸ್ಥೆ ಮಾಡಿ. ಆಮೇಲೆ ಸರ್, ಈಗ ನಿಮ್ಮಲ್ಲಿ
ರೆಕಾರ್ಡ್ ರೂಮ್ ಅವ್ರು ಬಂದು ಈಗ ಮಾಡಿರೋದಲ್ಲ,
ಅಲ್ಲ, ನಾನು ಅದು ಹಾಕಿದ್ರೆ ಗಮನಕ್ಕೂ ಹಾಕಿದ್ದೀನಿ.
ಮೇಲ್ಗಡೆ ಕಟ್ಟಿಸ್ಬೇಕು.
ಹೌದು. ಆಮೇಲೆ ಇನ್ನೊಂದು ನಾನು ಕೇಳಿದ್ರೆ ಸ್ವಲ್ಪ ಇಲ್ಲಿ ನಿಮ್ಮ ಇದರಲ್ಲಿ ಸರ್, ನಾನು ಓಪನ್ ಆಗಿ ಹೇಳ್ತೀನಿ, ಲಂಚ ತಾಂಡವಾಡ್ತಾ ಇದೆ, ಅದಕ್ಕೆ ಕಡಿವಾಣ ಹಾಕ್ಬೇಕು.
ಆಯ್ತು ಕೊಡಿ, ಯಾರ್ದು ಜನರಲ್ ಆಗಿ
ಇಂಪಾರ್ಟೆಂಟ್ ಅದು ಚಿನ್ನಪ್ಪ. ಯಾಕಂದ್ರೆ ಇವರು ಮೀಟಿಂಗ್ ಮಾಡ್ತಾ ಇದ್ರೆ
ಒಂದ್ಸಲಿ ಬಂದಾಗ ಇಂಥವ್ರು ಅಂತ ಬಂದ ನನಗೆ
ನಾವು ತೊಂದರೆ ಕೊಡೋಕೆ ಎಲ್ಲ ಕಾಯಿ ಬುದ್ಧಿ ಹಾಕಿ ನಮ್ಮಿಂದ ತೊಂದರೆ ಆಗ್ಬಾರ್ದು.
ಕೊಡಿ ಡೀಟೇಲ್ಸ್ ಕೊಡಿ.
ಅದರಿಂದ ಕಾಯಿ ಬುದ್ಧಿ ಸರ್, ದಯಮಾಡಿ ಒಂದು ಕೆಲಸ ಮಾಡಿಸ್ಕೊಡಿ ಪಾಪ.
ಇನ್ಯಾರಿದ್ದೀರಿ?
ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸ್ಕೊಡಿ.
ಅಲ್ಲಿ ಬನ್ನಿ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ನಾಗಮಂಗಲ ಕಂದಾಯ ಇಲಾಖೆ ಉತ್ತಮವಾಗಿ ಕೆಲಸವನ್ನು ನಿರ್ವಹಿಸುತ್ತಿದೆ. ಆದರೂ ಕೂಡ ತುರ್ತಾಗಿ ಉಳಿಕೆ ಕೆಲಸಗಳನ್ನು ಮುಗಿಸಲು ಸೂಚನೆ ನೀಡಲಾಗಿದೆ. ಈಗಾಗಲೇ ಪಾಣಿಗೆ ಆಧಾರ್ ಲಿಂಕ್ ಕೆಲಸವು 100ಕ್ಕೆ 85ರಷ್ಟು ಮುಗಿದಿದೆ. ಉಳಿಕೆ ಕೆಲಸವೂ ಚಾಲ್ತಿಯಲ್ಲಿದೆ. ಪಾವತಿ ಖಾತೆ ಸಂಬಂಧವಾಗಿ ರಾಜ್ಯಕ್ಕೆ ಮಂಡ್ಯ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದ್ದು, ನಾಗಮಂಗಲ ತಾಲೂಕಿನಲ್ಲಿ ದೇವಲಾಪುರ, ಬಿಂಡಿಗನವಿಲೆ, ಹೊಣಕೆರೆ ಈ 3 ಹೋಬಳಿಗಳಲ್ಲಿ ಈಗಾಗಲೇ 960 ಪಾವತಿ ಖಾತೆ ಮಾಡಿದ್ದೇವೆ. ಕೆಲವು ಪಾವತಿ ಖಾತೆಗೆ ಅಡೆತಡೆಗಳಿದ್ದು ಸ್ಥಳೀಯ ನಿವಾಸಿಗಳು ಬೇರೆಡೆ ವಾಸವಾಗಿರುವುದರಿಂದ ಶೀಘ್ರದಲ್ಲೇ ಅವರಿಗೂ ಕೂಡ ಮಾಹಿತಿ ನೀಡಿ ಪಾವತಿ ಖಾತೆ ಮಾಡಲಾಗುತ್ತಿದೆ.
ಇದೆಲ್ಲ ಇದ್ಯಾರ್ದು ಫೈಲ್ಗಳೆಲ್ಲ ಯಾರ್ದು?
ಇವ್ರದ್ದು RTC ಇಬ್ಬರ ಹೆಸರು ಬರ್ತಾ ಇದೆ.
ಅಲ್ಲ, ಇವು ಈ ಫೈಲ್ ಯಾರ್ದು? ನಿಮ್ದ?
105/3, 105/24, ಅದನ್ನ ಕೂಡಿಸಿರೋದು. ಸರ್ವೆ ಶ್ರೀನಿವಾಸನನ್ನು ಕರೆದು ಸರ್ವೆ ಮಾಡಕ್ಕೆ ಕೋರ್ಟಲ್ಲಿದೆ 232/17 ಕೋರ್ಟಲ್ಲಿದೆ, ಮಾಡಬೇಡ ಕಣಪ್ಪ ಅಂದ್ರೆ ಅವ್ರು ಮಾಡಿದ್ದಾರೆ.
ದರಖಾಸ್ತು ಪೋಡಿ ಮಾಡಲು ಇಲಾಖೆ ಸಿದ್ಧವಿದ್ದು, ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು. ಸಭೆಯಲ್ಲಿ ಪಾಂಡವಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್ ಮತ್ತು ತಾಲೂಕು ದಂಡಾಧಿಕಾರಿ ಆದರ್ಶ್ ಉಪಸ್ಥಿತರಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.